ಕನ್ನಡ ಸಾಹಿತ್ಯ ಪರಿಷತ್ತು ಏನು ಮಾಡ್ಬೇಕಂತ ಬಂದಾಗ ಕನ್ನಡಿಗು ನಂಗ್ಲದಲ್ಲಿ ಮಾಡ್ತೀವಿ ಅಂದಾಗ ಎಲ್ಲ ಒಂದು ಕಡೆ ಸಂತೋಷವಾಯಿತು ಇಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ನಾನು ನೈಟೆಲ್ಲ ಏನೇನು ಅನ್ಕೊಂಬಂದೆ ಮಾತಾಡ್ಬೇಕಂತ ಎಲ್ಲ ಮಾಡ್ತದೆ ಇಲ್ಲಿ ಸತ್ಯ ಮಾತಾಡ್ತೀನಿ ಯಾಕೆಂದ್ರೆ ಈ ಒಂದು ಕಡೆ ನಂಗ್ಲಿ ಸೇ ಚಂದ್ರಶೇಖರ್ ನಂಗ್ಲಿ ಕುಮ್ಮಿದ್ರು ಇನ್ನೊಂದು ಕಡೆ ಶ್ರೀನಿವಾಸ ರೋಡ್ ಕುಮ್ಮಿದ್ರು ಈ ನೊಂದ್ ಕಡೆ ಬಂದ್ ನಮ್ಗೆ ಗೀತಾ ಅವರು ಎತ್ತೇಳಿದ್ರು ನನ್ನ ಇಲ್ಲಿ ಫಲ್ ಆಗೋಯ್ತು ವಿಭಿನ್ನವಾಗಿ ಇವ್ರಿಗೆ ಮಾತ್ರ ವಿಭಿನ್ನ ಸಲ್ಲುತ್ತಿಲ್ಲ ಸಲ್ಲುತ್ತೆ ಇಲ್ಲ ಅಂತ ಗೊತ್ತಾಯಿತು ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ ಮುಂಬಾಗ್ಲಲ್ಲಿ ಈ ರಾಜಕೀಯ ಬರೀ ಅನ್ಕೊಂಡಿದೆ ಈ ಸ್ಪೀಚರ್ ಕೂಡ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ ಇನ್ನು ಬರಿ ಗಾಯಲ್ಲಿ ಬಂದ್ರೆ ಬರಿ ಡಂಬೆ ಆಗ್ಬಿಡ್ತಿವಿ ನಾವು ಸೊ ಅದರಿಂದ ಈ ಕನ್ನಡ ಸಾಹಿತ್ಯ ಪರಿಶಯಕ್ಕೆ ನಾನು ಶುಭಾಶಯಗಳನ್ನ ತಿಳಿಸ್ತಾ ವಿಶೇಷವಾಗಿ ಎರಡು ವಿಷಯಗಳ ಬಗ್ಗೆ ನಾನು ಮಾತಾಡ್ತೀನಿ ಕೆಲವು ಬಾರಿ ಕೂಡ ಬೆಳಗಾಮಲ್ ಮತ್ತು ಅಧಿವೇಶನದಲ್ಲಿ ಮತ್ತು ಕರ್ನಾಟಕದ ಅಧಿವೇಶನದಲ್ಲಿ ವಿಶೇಷವಾಗಿ ನಾನು ಬೆಂಗ್ಳಿ ಬಗ್ಗೆ ಮಾತಾಡದೆ ಅದು ಈ ಎಕ್ಸ್ಪ್ರೆಸ್ ನಾನು ಒಂದು ದೊಡ್ಡ ಕನಸು ಇಟ್ಕೊಂಡು ಈ ಮುಳಬಾಗಲ್ಲಿ ಬಂದೆ ಈ ಮುಳುಭಾಗ್ಲು ಬರಬೇಕಾದ್ರೆ ನನಗೆ ಭಯ ಆಯ್ತು ನನ್ನ ವಯಸ್ಸು ಮೂವತ್ತೈದು ವರ್ಷ ನನ್ನ ಇವರು ಸುಮ್ಮನೆ ಬಿಡ್ತಾರ ಅಂತ ನನಗೆಲ್ಲೋ ಒಂದ್ ಕಡೆ ಭಯ ಇದ್ದಾರೆ ಯಾಕಂತಂದ್ರೆ ಈ ಕಡೆ ಬಂದ್ರೆ ಏನರ ಆತಾರೆ ಆ ಕಡೆ ಬಂದ್ರೆ ಏನಾರ ಆತಾರೆ ಈ ಏನಾರ ನಮ್ಮ ಕನ್ನಡ ಆಗುತ್ತಪ್ಪ ಅಂತ ಬಂದಾಗ ಕೆಲವನ್ನ ಕಂಡೆ ನಾನು ಇಲ್ಲ ಕನ್ನಡ ಇಲ್ಲ ಕನ್ನಡ ಇನ್ನು ಬದುಕಿದೆ ವಿಶೇಷವಾಗಿ ಬಂದಾಗ ಎರಡು ಮಾತಾಡಿದೆ ಕನ್ನಡವನ್ನ ಉಳಿಸಿ ಕನ್ನಡ ಶಾಲೆಗಳನ್ನ ಉಳಿಸಿ ಕನ್ನಡ ಶಾಲೆ ಉಳಿಸಿದ್ರೆ ಮಾತ್ರ ಬದುಕ ಸಾಧ್ಯ ಆಗುತ್ತೆ ಬಹುಶಃ ಒಂದು ನೋವಿನ ಸಂಗತಿ ಹೇಳಕ್ ಇಷ್ಟಪಡ್ತೀನಿ ನಾನು ಇಲ್ಲಿ ಬರಬೇಕಾದ್ರೆ ಒಂದು ಶಿಕ್ಷಕರವರ ತುಂಬಾ ನಂಬೆ ನಾನು ತುಂಬಾ ಅವರು ತುಂಬಾ ದೊಡ್ಡ ಮಟ್ಟದ ನಮ್ದೆ ಅವರನ್ನ ಕರೆದು ಒಗ್ಗೂಡಿಸಿ ನಮ್ಮಲ್ಲಿ ಶಿಕ್ಷಕರಲ್ಲಿ ಒಗ್ಗಟ್ಟಿರ್ಬೇಕು ನಮ್ಮಲ್ಲಿ ಚುನಾವಣೆ ಬೇಡ ನಾವೆಲ್ಲ ಮಕ್ಕಳನ್ನ ಬೆಳೆಸಬೇಕು ಈ ಮುಳುಭಾಗಲ್ ತಾಲೂಕಲ್ಲ ಕನ್ನಡ ಅಂತ ಬೆಳಿಬೇಕಾದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ ಅಂದ್ಬಿಟ್ಟು ತುಂಬಾ ನನ್ನ ಮನೆ ಕುಟುಂಬದಿಂದ ಹೆಚ್ಚಿನ ರೀತಿಯಲ್ಲಿ ನಮ್ದೆ ಆದ್ರೆ ಮೊನ್ನೆ ಚುನಾವಣೆ ಬಂದಾಗ ಎಲ್ಲರೂ ಕೈಗೊಟ್ಬಿಡ ಬಹುಶಃ ತುಂಬಾ ಕನಸಕ್ಕ ಬಂದು ಇಲ್ಲಿ ಏನೋ ಮಾಡ್ಬೇಕಂತ ಬಂದಾಗ ಇಲ್ಲಿ ತಂದೆ ಅಂತ ಗುಂಪು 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 ತಯಾರಾಗ್ಬಿಡುತ್ತೆ ತುಂಬಾ ನೋವಾಯ್ತ ವಿಚಾರದಲ್ಲಿ ಯಾಕೆಂದ್ರೆ ಇದು ಎಂಬತ್ತಾರು ಶಾಲೆಗಳನ್ನ ಕನ್ನಡ ಶಾಲೆ ಮುಚ್ಚಬೇಕಂತ ಏನು ಸರ್ಕಾರದಿಂದ ಆದೇಶ ಬಂದಿದೆ ನಾನು ಮುಚ್ಚಲೇಬಾರದು ಅಂತ ಕೂತಿದ್ದೀನಿ ಆ ಮುಚ್ಚಲೇಬಾರದು ಅಂತಂದರೆ ನನಗಿಂತ ಹೆಚ್ಚಿನ ರೀತಿಯಲ್ಲಿ ನೀವು ನನಗೆ ಸಾಥ್ ಕೊಡಬೇಕು ನಾನು ಅಧಿವೇಶನದಲ್ಲಿ ಮಾತಾಡ್ತೀನಿ ಅದನ್ನ ತರ್ತೀನಿ ಆದ್ರೆ ನೀವು ಕೊಡ್ಬೇಕು ನಿಮಗೆ ಗೊತ್ತಿರ್ಲಿ ಜಗನ್ಮೋಹನ್ ರೆಡ್ಡಿ ಅವರು ಈ ಕಡೆ ಒಂದು ಕಿಲೋಮೀಟರ್ ಮೂರು ಕಿಲೋಮೀಟರ್ ಜಗನ್ಮೋಹನ್ ರೆಡ್ಡಿ ಅವರು ಕನ್ನಡ ಶಾಲೆಗೆ ನಿಮ್ಮ ಮಕ್ಕಳನ್ನ ಕಳಿಸಿ ಹದಿನೈದು ಸಾವಿರ ನಿಮಗೆ ನಾವು ಕೊಡ್ತೀವಿ ಅಂತ ಹೇಳ್ತಾರೆ ಯಾರು ಜಗನ್ಮೋಹನ್ ರೆಡ್ಡಿ ಈ ಜಗನ್ಮೋಹನ್ ರೆಡ್ಡಿ ಹೋದ್ ಕಳೆದಾದ ಬಂದ ಯಾರು ಅಂತಂದ್ರೆ ಅಮ್ಮ ಒಡಿ ಅಂತ ಯಾರು ಚಂದ್ರಬಾಬು ನಾಯ್ಡು ಅವರು ವರ್ಷಕ್ಕೆ ಒಂದು ಒಂದು ಸ್ಕೂಲ್ ಒಂದು ಮನೆ ಹದಿನೈದು ಸಾವಿರ ಕೊಡ್ತಾ ಇದ್ದ ಇವ್ನ ಮನೇಲಿ ಹೆಚ್ಚಿನ ಎಲ್ಲಾರ್ಗು ಹದಿನೈದು ಸಾವಿರ ಕೊಡ್ತಾ ಇದ್ದಾನೆ ಯಾರು ಹೇಳಿ ಚಂದ್ರಬಾಬು ನಾಯ್ಡು ಇವರು ಕಾಡ್ಲಿಕ್ಕೆ ಇವತ್ತು ನಾವು ತತ್ರಸ್ ಹೋಗಿದೀವಿ ಸೀರಿಯಸ್ಲಿ ನಾವು ತತ್ರಸ್ ಹೋಗಿದೀವಿ ಈ ವಿಚಾರಕ್ಕೆ ಬಂದಾಗ ಇಲ್ಲೇ ಇವತ್ತು ಸುಮಾರು ಕೋಟ್ಯಾಂತ್ ರೂಪಾಯಿ ಕಟ್ಟಿರ್ತಕ್ಕಂಥ ರೋಟರಿ ಕ್ಲಬ್ ಇಂದ ಇಂದ್ರೆ ಅಪ್ಲೋಡ್ ಕೊಡಿ ನಮಗೆ ಉನ್ನತ ಸ್ಥಾನ ನಾನು ಸೆಷನ್ ಗಲಾಟೆ ಮಾಡಿದೆ ಆದರೆ ಕೆಲವು ಖಾಸಗಿ ಶಾಲೆಗಳ ಒಂದು ಒಂದು ದೌರ್ಬಲ್ಯ ಅಂದ್ರೆ ಅವ್ರ ದೌರ್ಜನ್ಯದಿಂದ ಇವತ್ತು ನಾನು ವಿಫಲ ಅದೆ ಒಟ್ಟು ಗೆದ್ದೆ ಗೆಲ್ತೀನಿ ಸರ್ಕಾರ ಒಪ್ಕೊಂಡಿದೆ ನೆಕ್ಸ್ಟ್ ಬಂದು ವರ್ಷದಲ್ಲಿ ಕನ್ನಡ ಶಾಲೆನಾಗಿ ಉಳಿಸಲಿಕ್ಕೆ ನಾವು ಬರ್ತೇವಂತ ಮಾನ ಸಚಿವರು ಮಾತು ಕೊಟ್ಟಿದ್ದಾರೆ ದಯವಿಟ್ಟು ಎಲ್ಲ ನನ್ನ ತಾಯಿಂದ ಶಿಕ್ಷಕ ತಾಯಿಂದ್ರಲ್ಲಿ ನಿಮಗೆ ಮೈ ಮುಗಿದು ಶಾಸ್ತ್ರ ಕೇಳ್ತೀನಿ ಕನ್ನಡ ಶಾಲೆ ಉಡಿಬೇಕಾದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ ನೀವು ಮನಸ್ಸು ಮಾಡ್ರ ಮಾತ್ರ ಕನ್ನಡ ಶಾಲೆಗಳು ಉಳಿತಾವೆ ನಾವೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬಂದಿದೀವಿ ನಾವೆಲ್ಲ ನಿಮ್ಗೆ ಕೇಳ್ಕೊತಾ ಇದ್ದೀವಿ ತುಂಬಾ ಅತ್ತೂರಿ ಕಾರ್ಯಕ್ರಮ ಮಾಡಿವೆ ಆದ್ರೆ ನಮ್ದೇ ಅಂತ ಕೊಡುಗೆ ಕೊಡಬೇಕಾಗುತ್ತೆ ನೀವು ಗೊತ್ತಿರಲಿ ಕೌಂಡಿನ್ಯ ಕೆರೆ ಇವತ್ತು ಸಾಕಷ್ಟು ವಿಚಾರಗಳನ್ನ ನಮ್ಮ ಚಂದ್ರಶೇಖರ್ ನಂಗಲೂರು ಮಾತಾಡಿದ್ರು ಇವತ್ತು ಆ ಕೆರೆನ ಉಳಿಸ್ಲಿಕ್ಕೆ ಸತ ಪ್ರಯತ್ನವನ್ನ ಮಾಡಿದೀವಿ ನಾವು ಯಾವ ಕೆರೆ ಉಳಿಸ್ಕೊಬೇಕು ಆ ಕೆರೆ ನೀರು ತುಂಬಿಸ್ಬೇಕು ಕರಂದಿ ಗಂಟೆ ಮಾಡ್ಬೇಕಂತ ಸಾಕಷ್ಟು ವಿಚಾರಗಳನ್ನ ನಾವು ಮಾಡಿದೀವಿ ಸೊ ದಯವಿಟ್ಟು ಒಬ್ಬ ಶಾಸಕರಿಂದ ದಂಡಾಧಿಕಾರಿಗಳಿಂದ ನಾವು ಇನ್ನೊಬ್ಬರ ಕಡೆಯಿಂದನೋ ಇನ್ನೊಬ್ಬರ ಕಡೆಯಿಂದನೋ ನಾವು ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ ನಾವೆಲ್ಲ ಸಮಾನ ಮನಸ್ಸಿಗೆ ನಾವೆಲ್ಲ ಸೇರಿ ನಾವು ಉಳಿಲೇಬೇಕು ಉಳಿಸ್ಬೇಕಂತ ಶತ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಉಳಿಲಿಕ್ಕೆ ನಮ್ಮ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈಗಾಗ್ಲೆ ಸಾಕಷ್ಟು ವಿಚಾರಗಳೇ ನನ್ನ ಗಮನಕ್ಕೆ ಬಂದಿದೆ ಈಗಾಗಲೇ ಪಟ್ಟಣ ಪಂಚಾಯತಿ ಮಾಡಲಿಕ್ಕೆ ಸರ್ಕಾರ ಬರುವ ಮುಂದರದಲ್ಲಿ ಈ ನಂಗ್ಲಿಯನ್ನ ಪಟ್ಟಣ ಪಂಚಾಯತಿ ಮಾಡಲಿಕ್ಕೆ ಸರ್ಕಾರಗಳು ಒಪ್ಕೊಂಡಿದೆ ಈ ವಯಸ್ಸು ಆಗಿರ್ತಕ್ಕಂಥ ನಾಡಿನಲ್ಲಿ ನಮ್ಮ ಟೋರ್ ಹತ್ರ ಜಯಚಂದ್ರ ನಮ್ಮ ಒಡೆಯರು ಒಂದು ಬಾವಿ ತೋಡಿದಾರೆ ಆ ಬಾವಿ ಮುಚ್ಚಾಕಿದ್ದಾರೆ ಬಾವಿ ಮುಚ್ಚಿ ಹೌದು ಮುಚ್ಚಾಕಿದ್ದಾರೆ ನನ್ನ ಗಮನಕ್ಕೆ ಬಂದೇ ಇಲ್ಲ ವಿಚಾರ ಅಂತ ಮಹಾನ್ ಮಾಡ್ತಕ್ಕಂಥ ಮಹಾನ್ ಚೇತನ ಮಾಡ್ತಕ್ಕಂಥ ಅವನ್ನ ಅವ್ರು ಉಳಿಸ್ಕೊಬೇಕು ನಾವು ಇವತ್ತು ಮುಳುಬಾಗಲು ದೇವರ ನಾಡು ಇವತ್ತು ಮುಳುಬಾಗಲು ದೇವರ ನಾಡು ನಮ್ಗೆ ಗೊತ್ತಿಲ್ಲ ಸಾಕಷ್ಟು ಇತಿಹಾಸ ಇರ್ತಕ್ಕಂಥ ಮುಳುಬಾಗಲನ್ನ ಉಳಿಸ್ಕೋಬೇಕು ಅಂತಂದ್ರೆ ನಾವೆಲ್ಲ ಮನಸ್ಸು ಮಾಡ್ಬೇಕು ಡಿ ವಿ ಜಿ ನಮ್ಮ ಗುಂಡಪ್ಪರ್ ಇರ್ಬೋದು ಮಸ್ತ್ ಐಗರ್ ಇರ್ಬೋದು ಖ್ಯಾತ ಚಲನಚಿತ್ರ ನಡಿ ಸೌಂದರ್ಯ ಇರ್ಬೋದು ಹುಟ್ಟಿ ಬೀಳಿರ್ತಕ್ಕಂಥ ಜಿಲ್ಲೆ ನಾನು ನಮ್ದು ನಾವೆಲ್ಲ ಅಂತ ನಾಳೆ ಗೊತ್ತಿದ್ರು ನಮ್ಮೆಲ್ಲರೂ ಹೆಮ್ಮೆ ಅಂತ ಹೇಳ್ತಾ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಕಷ್ಟು ಕನ್ನಡ ಕಣ್ಮಣಿಗಳು ಸಂಘಟನೆ ಹೋರಾಟಗಾರರು ಇವತ್ತು ಕಷ್ಟ ಬಿದ್ದಿದ್ದಾರೆ ನಿಮ್ಮ ಕಷ್ಟ ನೋಡ್ತಾರೆ ಎಲ್ಲೋ ಒಂದು ಕಡೆ ನನಗೆ ಅನಿಸ್ತಾರೆ ಯಾಕಂದ್ರೆ ಇವತ್ತು ಸಾಕಷ್ಟು ಜನ ರಾಜಕೀಯ ಕೊಟ್ಟಿರ್ತಕ್ಕಂಥ ಹೊತ್ತು ರಾಜಕಾರಣ ಕೊಟ್ಟಿರ್ತಕ್ಕಂಥ ಹೊತ್ತು ಸ್ವಾರ್ಥ ಕೊಟ್ಟಿರ್ತಕ್ಕಂಥ ಹೊತ್ತು ಕನ್ನಡಕ್ಕೆ ಮುಳುಗಾವ ಕೊಡ್ತಾ ಇಲ್ಲ ಇನ್ನ ನೋವು ಕೊಡ್ತಾ ಇಲ್ಲ ಎಲ್ಲ ಹೋದ್ರು ಎಲ್ಲೋದ್ರು ಬರೋ ರಾಜಕೀಯನೇ ಅವರ ಒಂದು ಉದ್ದೇಶ ಆಗಿದೆ ರಾಜಕೀಯನೇ ಸ್ವಾರ್ಥನೇ ಉದ್ದೇಶ ಆಗಿದೆ ಆದ್ರೆ ನಾನು ಎಷ್ಟೋ ಸರಿ ಈ ಒಂದು ಇನ್ನೂರ ಹೆಸರು ಹಾಕಿರ್ತೀನಿ ಇನ್ನೂರ್ ಒಬ್ಬರು ಬಂದಿರಲ್ಲ ಇವತ್ತು ನಾನು ವೇದಿಕೆ ಮೇಲೆ ಜೋರಾಗಿ ಹೇಳ್ತಾ ಇದ್ದೀನಿ ಯಾರು ಬರ್ತಾರೋ ಅವ್ರು ನಿಮ್ಗೆ ಯಾರು ಗೌರವ ಕೊಡ್ತಾರೋ ಅವರು ಮಾತ್ರ ಹೆಸರು ಹಾಕಿ ಕನ್ನಡಕ್ಕೆ ಯಾರು ಗೌರವ ಕೊಡ್ತಾರೋ ನಿಮ್ಗೆ ಯಾರು ಗೌರವ ಕೊಡ್ತಾರ ಅವರ ನಿಮ್ಮ ಹದ್ರು ತನ್ನಿ ಯಾಕಿವೆಲ್ಲ ಮಾಡಕ್ಕೆ ಹೋಗ್ತೀರ ಇನ್ನೊರ ಹೆಸರಿದೆ ಇನ್ನೂರ ಹೆಸರು ಇದೆ ಇಲ್ಲಿ ಕನ್ನಡ ಬೇಡ ತಿನ್ನ ಬಿದ್ದು ಬಿಡ್ತಾ ಇದ್ದಿಲ್ಲ ಅಂದ್ರೆ ತುಂಬ ಅವೇಡ್ ಮಾಡ್ತಾರೆ ತಿಲಗ ಮಾತಾಡ್ಬಾರ್ದ ಆಯ್ತಲ್ವಾ ಈಗ ಒಂದು ಒಂದು ಬೇಲಾಗಿದೆ ನಂದಸೂರು ನಾಗರೆಡ್ಡಿ ಅಂತ ಅಂದ್ಬಿಟ್ಟು ಕನ್ನಡದಲ್ಲಿ ಅದಲ್ವಾ ಏನಕ್ಕೆ ಇವೆಲ್ಲ ಮಾಡಕ್ ಹೋಗ್ತೀವಿ ಯಾತ್ ಮಾಡಕ್ ಹೋಗ್ತೀರಿ ಅವ್ರ ರಾಜಕಾರಣ ಅವ್ರ ಅವ್ರ ಇಟ್ಕೊಳ್ಳಿ ಅವ್ರ ಊರ ಇಟ್ಕೊಳ್ಳಿ ಅವ್ರ ದೋರ್ ಜನ ಇಟ್ಕೊಳ್ಬೇಕಾರೆ ಕನ್ನಡಕ್ಕೆ ಯಾವನ್ ಮರ್ಯಾದೆ ಕೊಡ್ತಾರ ಕನ್ನಡ ಯಾವಾಗ ಉಳಿಸ್ತಾರ ಅವ್ರಿಗೆ ನೀವು ಮರ್ಯಾದೆ ಕೊಡಿ ಫಸ್ಟ್ ನನ್ನ ನೋವಿಂದ ಮಾತಾಡ್ತಾ ಇದೀನಿ ನಾನು ಯಾಕಂದ್ರೆ ಕನ್ನಡ ಉಳಿಸ್ಬೇಕು ಗಡಿನಾಡು ಭಾಗ ಈ ಕಡೆ ಹೋದ್ರೆ ತಮಿಳುನಾಡು ಈ ಕಡೆ ಆಂಧ್ರ ನಾವು ಇವತ್ತು ನಾವು ಬದುಕ ಬದುಕಿ ನಮಗೆ ಎಂಬತ್ತಾರು ಶಾಲೆಗಳು ಮುಖ್ಯಂತ ಪರಿಸ್ಥಿತಿ ಬಂದಿದೆ ಇದು ಆಂಧ್ರವನ್ನು ಸ್ಟಾರ್ಟ್ ಮಾಡ್ಬೇಕು ಮಾಡಬೇಕಾದ್ರೆ ಶಿಕ್ಷಕರು ಒಗ್ಗಟ್ಟಾಗಬೇಕು ಶಿಕ್ಷಕರಲ್ಲಿ ಪದೇ ಪದೇ ಕೇಳ್ತಾ ಇದ್ದೀನಿ ನೀವು ಹೋಗೋದು ಮಣ್ಣಕ್ಕೆ ನಾನು ಹೋಗೋದು ಮಣ್ಣಕ್ಕೆ ಇಲ್ಲಿ ಕೂತಿ ಹೋಗೋದ್ ಮಣ್ಣಕ್ಕೆ ಆದ್ರೂ ವಿಶೇಷವಾಗಿ ಭಾಗವಂತ ನಿಮಗೆ ಶಿಕ್ಷಕ ಅಂತ ಕೊಟ್ಟವನಿ ಎನಕ್ಕೆ ಶಿಕ್ಷಕ ಅಂತ ಭಗವಂತ ಒಂದು ಅವಕಾಶವನ್ನು ಕೊಟ್ಟವನಿ ಅದನ್ನು ಉಳಿಸ್ಕೋಬೇಕಾದ್ರೆ ರಾಜಕಾರಣಕ್ಕೆ ಮಾತ್ರ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತಾ ಈ ಕನ್ನಡ ಸಾಹಿತ್ಯ ಪರಿಷತ್ ನನ್ನ ಕರೆದು ನನಗೆ ಇಷ್ಟೆಲ್ಲ ಗೌರವ ಕೊಟ್ಟು ನಮ್ಮೆಲ್ಲರಿಗೂ ಅವಕಾಶ ಮಾಡ್ಕೊಂಡು ತಮೆಲ್ಲರಿಗೆ ಒಂದಷ್ಟ ಕನ್ನಡ ಕನ್ನಡಿಗೆ ನನ್ನ ಮಾತು ಮುಗಿಸ್ತಾ ಇದೀನಿ ಎಲ್ಲರೂ ಒಳ್ಳೆ